ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನು ಆ ಸ್ಪಷ್ಟನೆ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂದ್ರೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ gruhalakshmi ಯೋಜನೆಯ ಬಗ್ಗೆ ಅನ್ನೋದು ಸ್ಪಷ್ಟನೆ ತಿಳಿಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. gruhalakshmi ಯೋಜನೆ ಬಂದು ಕಾಂಗ್ರೆಸ್ ಸರ್ಕಾರದ ಯೋಜನೆ ಆಗಿದ್ದು, ಈ ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಹದ್ನಾಲ್ಕನೇ ಕಂತಿನವರೆಗೂ ಕೂಡ ಹಣ ಸಿಕ್ಕಿದೆ. ಅಂದ್ರೆ ಎರಡೆರಡು ಸಾವಿರ ರೂಪಾಯಿ ಹಣ ಬಂದು ಹದ್ನಾಲ್ಕನೇ ಕಂತಿನವರೆಗೂ ಕೂಡ ಸಿಕ್ಕಿದೆ. ಈಗಾಗ್ಲೇ ಹದ್ನಾಲ್ಕನೇ ಕಂತಿನ ಹಣ ಸಿಕ್ಕಿರ್ಲಿಲ್ಲ. ಎಲ್ಲರೂ ಕೂಡ ಹದ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನ ಕಾಯ್ತಾ ಇದ್ರು. ಆದ್ರೆ ನವೆಂಬರ್ ತಿಂಗಳಿನಲ್ಲಿ ಸರ್ಕಾರ ಹದ್ನಾಲ್ಕನೇ ಕಂತಿನ ಹಣನ ನೀಡಿದ್ರು. ಆದ್ರೆ ಈಗ ಹದಿನೈದನೇ ಕಂತಿನ gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಏನು ಅನ್ನುವಂತ ಸಂದೇಶದಲ್ಲಿ ಎಲ್ಲರೂ ಕೂಡ ಇದ್ದಾರೆ, ಯಾವಾಗ ಬರ್ಬೋದು ಅಂತ. ಈಗ ಕೆಲವೊಂದಷ್ಟು ಜನ ಹೇಳ್ತಾರೆ ಸೊ ಡಿಸೆಂಬರ್ ತಿಂಗಳಿಗೆ ಕೊಡ್ತಾರೆ, ಕೆಲವೊಂದಷ್ಟು ಜನ ನವೆಂಬರ್, ಈ ರೀತಿಯಾಗಿ ಅವ್ರಿಗೆ ಕನ್ಫ್ಯೂಸ್ ಇರುತ್ತೆ. ಸೊ ಯಾವಾಗ ನಮ್ಗೆ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಸಿಗತ್ತೆ ಅನ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತೆ. ಅಂದ್ರೆ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಯಾವಾಗ ನಿಮ್ಮೆಲ್ರಿಗೂ ಕೂಡ ಬರತ್ತೆ ಅನ್ಬಿಟ್ಟು, gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಂದು ನವೆಂಬರ್ ತಿಂಗಳಿನಲ್ಲಿ ಬರುತ್ತೆ ಅನ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆ ನೀಡ್ತಾ ಇದ್ದಾರೆ. ಯಾವಾಗ ಬರುತ್ತೆ, ನವೆಂಬರ್ ತಿಂಗಳಲ್ಲೇನೋ ಬರುತ್ತೆ ಅಂತ ನೀವ್ ಹೇಳ್ತಾ ಇದ್ದೀರಾ, ಬಟ್ ಯಾವ ದಿನಾಂಕದಲ್ಲಿ ಬರುತ್ತೆ ಅನ್ನೋದು ಕೂಡ ಹೇಳ್ಬೇಕಲ್ವಾ ಅನ್ಬಿಟ್ಟು ಸರ್ಕಾರದ ಮುಖಾಂತರ ಯಾವುದೇ ಅಪ್ಡೇಟ್ ಬಂದಿಲ್ಲ ಯಾವ ದಿನದಲ್ಲಿ ಬರುತ್ತೆ ಅನ್ಬಿಟ್ಟು. ಸೊ ನನಗೆ ಯಾವ ತಿಂಗಳಲ್ಲಿ ಬರುತ್ತೆ ಅನ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು. ಆದ್ರಿಂದಾಗಿ gruhalakshmi ಯೋಜನೆಯ ಹಣ ಬಂದು ನವೆಂಬರ್ ತಿಂಗಳಿನಲ್ಲೇ ಸಿಗುವಂತದ್ದು. ಅಂದ್ರೆ ಇವಾಗ ನವೆಂಬರ್ ತಿಂಗಳಿನಲ್ಲಿ ಈಗಾಗಲೇ ಹದ್ನಾಲ್ಕನೇ ಕಂತಿನ ಹಣ ಕೊಟ್ಟಿದ್ದಾರೆ ಅಲ್ವಾ ಸರ್ಕಾರ. ಸೊ ಹದಿನೈದನೇ ಕಂತಿನ ಹಣ ಕೂಡ ಕೊಡ್ತಾರ ಅಂದ್ರೆ ಒಂದೇ ತಿಂಗಳಲ್ಲಿ ನಮ್ಗೆ ಎರಡು ಕಂತಿನ ಹಣ ಕೂಡ ಸಿಗುತ್ತಾ ಅನ್ನೋದು ಕೆಲವರ ಕ್ವಶನ್ಸ್ ಆಗಿರುತ್ತೆ. ಆ ಇವಾಗ ಈಗ ನೀವು ಹೋದ್ ತಿಂಗಳು ನೋಡ್ಬೋದು. ಸೊ ಹದಿಮೂರು ಮತ್ತೆ ಹನ್ನೆರಡು ಎರಡು ಕಂತಿನ ಹಣ ಕೂಡ ಒಂದೇ ತಿಂಗಳಲ್ಲಿ ಸರ್ಕಾರ ನೀಡಿದ್ರು. ಆದ್ರೆ ಇವಾಗ ಹದ್ನಾಲ್ಕು ಮತ್ತೆ ಹದಿನೈದು ಈ ಎರಡು ಕಂತಿನ ಹಣ ಕೂಡ ಒಂದೇ ತಿಂಗಳಲ್ಲಿ ನೀಡುವಂತದ್ದು. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಸೊ ಇನ್ ಮುಂದಿನ ತಿಂಗಳಿಂದ ಪ್ರತಿ ತಿಂಗಳು ಕೂಡ ಯಾವ್ಯಾವ ಕಂತಿನ ಹಣ ಕೊಡ್ಬೇಕೋ ಸೊ ತಿಂಗಳು ತಿಂಗಳು ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವಾಗ ಎರಡ್ ತಿಂಗಳು ಡಿಲೇ ಮಾಡೋದು, ಮೂರ್ ತಿಂಗಳು ಡಿಲೇ ಮಾಡೋದು, ಈ ರೀತಿಯಾಗಿ ಯಾವುದೇ ರೀತಿಯಾಗೂ ಮಾಡ್ಕೊಳ್ಳೋದಿಲ್ಲ. ಆದ್ರಿಂದಾಗಿ ಸರ್ಕಾರ ಇವಾಗ ಹೊಸ ವರ್ಷನ್ ಕೂಡ ತಂದಿದೆ. ಅಂದ್ರೆ ಡಿ ಬಿ ಟಿ ವರ್ಷನ್ ಕೂಡ ಫಾಸ್ಟ್ ಮಾಡಿದ್ದಾರೆ. ಅಂದ್ರೆ ಒಂದೇ ವಾರದ ಒಳಗಡೆ ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ತಲುಪಿಸೋ ರೀತಿಯಲ್ಲಿ ಇವಾಗ ಬದಲಾವಣೆ ತಗೊಂಡ್ ಬಂದಿದ್ದಾರೆ. ಈಗಾಗಲೇ ಹದಿನೈದನೇ ಕಂತಿನಿಂದಲೇ ಕೂಡ ಈ ಒಂದು ಹೊಸದಾದಂತಹ ಬದಲಾವಣೆ ಅಳವಡಿಕೆ ಆಗಿರತ್ತೆ. ಇವಾಗ ಮುಂದಿನ ತಿಂಗಳು ನಿಮ್ಗೆ ಅಂದ್ರೆ ಇವಾಗ ಯಾವ ಕಂತಿನ ಹಣ ಸಿಗ್ಬೇಕು, ಈಗ ಹದಿನಾರನೇ ಕಂತಿನ ಹಣ ಸಿಗ್ಬೇಕಾಗತ್ತೆ. ಸೊ ಹದಿನಾರನೇ ಕಂತಿನ ಹಣ ಸಿಗತ್ತೆ. ಕೆಲವೊಂದಷ್ಟು ಜನಕ್ಕೆ ಕ್ವಶನ್ಸ್ ಇರಬಹುದು. ಸೊ ಹೋದ್ ತಿಂಗಳು ಎರಡು ತಿಂಗಳು ಕಂತಿನ ಹಣ ಕೊಟ್ರು, ಆದ್ರೆ ಈ ತಿಂಗಳು ಕೂಡ ನಮ್ಗೆ ಎರಡೂ ಕಂತಿನ ಹಣನು ಒಂದೇ ತಿಂಗಳಲ್ಲಿ ಕೊಟ್ಬಿಡ್ತಾರಾ ಅನ್ನೋದು ಎಲ್ಲರಲ್ಲೂ ಕೂಡ ಒಂದು ಡೌಟ್ ಇರುತ್ತೆ. ಸೊ ಹೋದ್ ತಿಂಗಳು ಬಂದು ಎರಡು ಕಂತಿನ ಹಣ ಕೊಟ್ರು, ಆದ್ರೆ ಈ ತಿಂಗಳು ಬಂದು ಅದೇ ರೀತಿಯಾಗಿ ನಮ್ಗೆ ಎರಡು ಕಂತಿನ ಹಣ ಸಿಗುತ್ತಾ ಅನ್ನೋದು ಎಲ್ಲರಲ್ಲೂ ಕೂಡ ಇರತ್ತೆ ಕ್ವಶನ್ಸ್. ಸೊ ಸಿಗ್ಬಹುದಾ ಏನು ಅನ್ನೋದು. ಆದ್ರೆ ಸರ್ಕಾರ ತಿಳಿಸ್ತಾ ಇರುವಂತ ಪ್ರಕಾರ ಈಗ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಸೊ ಆರ್ಥಿಕ ಇಲಾಖೆ ಕಡೆಯಿಂದ, ಹಣಕಾಸು ಇಲಾಖೆ ಕಡೆಯಿಂದ ಹಣನ ವರ್ಗಾವಣೆ ಮಾಡಿದ್ದಾರೆ. ಆದ್ರೆ ಅವರು ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಗೊತ್ತಿಲ್ಲ. ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಅಂದ್ರೆ ಕೊಟ್ಟಿದ್ದಾರೆ. ಈಗ ಹದಿನೈದನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಇದೇ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿರುವಂತದ್ದು. ಸೊ ನವೆಂಬರ್ ತಿಂಗಳಿನಲ್ಲೇ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ನಾವು ಮುಂದಿನ ತಿಂಗಳಿಂದ ನಾವು ಬದಲಾವಣೆ ತಗೊಂಡ್ ಬಂದಿರೋದ್ರಿಂದ ಕಂತಿನ ಅಂದ್ರೆ ಇವಾಗ ಪ್ರತಿ ತಿಂಗಳು ಕಂತ್ ಕಂತ್ ಹಣ ಕೊಟ್ಬಿಡ್ತೀವಿ. ಸೊ ಯಾವುದೇ ರೀತಿಯಾಗಿ ನಾವು ಪೆಂಡಿಂಗ್ ಉಳಿಸ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ. ಯಾಕಂದ್ರೆ ಕಷ್ಟ ಆಗತ್ತೆ ನಮಗೂ ಕೂಡ. ಡಿ ಬಿ ಟಿ ಸ್ಟೇಟಸ್ ಕೂಡ ನಾವು ಇವಾಗ ಫಾಸ್ಟ್ ವರ್ಷನ್ ಮಾಡಿದೀವಿ. ಆದ್ರಿಂದಾಗಿ ಸ್ವಲ್ಪ ಎಲ್ಲರೂ ಕೂಡ ತಾಳ್ಮೆಯಿಂದ ಇದ್ರೆ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ ಅನ್ನೋದನ್ನು ಅವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವೊಂದಷ್ಟು ಮಹಿಳೆಯರಿಗೆ ಹದಿನಾಲ್ಕನೇ ಕಂತಿನ ಹಣನೇ ಬಂದಿರೋದಿಲ್ಲ. ಸೊ ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ನವೆಂಬರ್ ತಿಂಗಳಲ್ಲೇ ಬರುವಂತದ್ದು. ಸೊ ಈ ತಿಂಗಳಲ್ಲಿ ಯಾರ್ಯಾರಿಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅವ್ರಿಗೂ ಕೂಡ ವರ್ಗಾವಣೆ ಮಾಡ್ತಾರೆ. ಸೊ gruhalakshmi ಹದಿನೈದನೇ ಕಂತಿನ ಹಣ ಇವಾಗ ಯಾರ್ಯಾರಿಗೆ ಸೊ gruhalakshmi ಯೋಜನೆಯ ಹದಿನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟಿರುತ್ತೋ ಅವರಿಗೆ ಹದಿನೈದನೇ ಕಂತಿನ ಹಣ ಬರುತ್ತೆ. ಸೊ ನಿಮ್ಗೂ ಅಷ್ಟೇ ಹದಿನಾಲ್ಕು ಹದಿನೈದು ಎರಡೂ ಕಂತಿನ ಹಣ ಕೂಡ ಸಿಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ, ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೊಟ್ಟಂತಹ ಗುಡ್ ನ್ಯೂಸ್ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋದ ಮುಖಾಂತರ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.